ವಿಚಾರಗೋಷ್ಠಿ ಕಾರ್ಯಕ್ರಮ. ಮೊದಲನೆಯ ವಿಚಾರಗೋಷ್ಠಿ ಓದುವ ಹವ್ಯಾಸ ಮೂಡಿಸುವಲ್ಲಿ ಸಮ್ಮೇಳನಗಳ ಪಾತ್ರ. ವಿಚಾರ ಮಂಡಕರು ಶ್ರೀ T.N. Khandige, ಉಪನ್ಯಾಸಕರು, ಆಳ್ವಾಸ್ ವಿದ್ಯಾಸಂಸ್ಥೆ ಮೂಡಬಿದ್ರೆ. ಪ್ರತಿಷ್ಠಿತ ಆಳ್ವಾಸ್ ವಿದ್ಯಾಸಂಸ್ಥೆ ಮೂಡಬಿದ್ರೆಯಲ್ಲಿ ಉಪನ್ಯಾಸಕರು, ಖ್ಯಾತ ಚಿಂತಕರು, ವಿಮರ್ಶಕರು, ವಿಚಾರ ಮಂಡಕರು, ಸಾಹಿತಿಗಳು, ಸಮನ್ವಯಕಾರರು, ಸಂವಹನಕಾರರು. ಸರ್, ನಿಮ್ಮನ್ನು ಆತ್ಮೀಯವಾಗಿ ವಿಚಾರ ಮಂಡನೆಗೆ ಆಹ್ವಾನಿಸ್ತಾ ಇದ್ದೇನೆ ಸರ್.
ಸಮ್ಮೇಳನದ ಅಧ್ಯಕ್ಷರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರೇ ಮತ್ತು ಸಾಹಿತ್ಯಾಸಕ್ತರೇ, ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಭಾವಚಿತ್ರಗಳನ್ನು ಹಾಕಿದ್ದೀರಿ, ಔಚಿತ್ಯಪೂರ್ಣವಾಗಿದೆ. ಶಿವರಾಮ್ ಕಾರಂತರ ಚಿತ್ರ ಒಂದು ಬೆರಳು ತೋರಿಸ್ತಾರೆ, ಅವರನ್ನು ಹೀಗೆ ಮಾಡಿದ ಚಿತ್ರ ಇದೆ. ಅವರು ನೋಡುವಾಗ ನನಗೆ ಅವರ ಕೃತಿಗಳನ್ನು ಓದಿದಾಗ ಭಯ ಆಗ್ತದೆ. ಯಾಕೆಂದರೆ ಕ್ಷಣ ಮತ್ತು ಧನವನ್ನು ಏಕರೀತಿಯಲ್ಲಿ ನೋಡಿದವರು ಅವರು. ಒಂದು ನಿಮಿಷ ಕೂಡ ಆಚೆ ಈಚೆ ಆಗದ ಹಾಗೆ ಬದುಕಿನಲ್ಲಿ ಪಾಲಿಸಿಕೊಂಡು ಬಂದವರು. ನಮಗೆ ಆ ರೀತಿಯ ಕಾರ್ಯಕ್ರಮಗಳಿಗೆ ಅಥವಾ ಆ ರೀತಿಯ ಸಮಯ ಕ್ಲಪ್ತತೆಗೆ ಒಗ್ಗಿಕೊಳ್ಳಿಕ್ಕೆ ಆಗುವುದಿಲ್ಲ ಎನ್ನುವ ನನ್ನನ್ನು ಸೇರಿಸಿ ಒಂದು ಸಂಕಟ ಇದೆ. ಇರಲಿ, ನಾನು ವಿಷಯಕ್ಕೆ ಬರ್ತೇನೆ. ಓದುವ ಹವ್ಯಾಸಗಳನ್ನು ಮೂಡಿಸುವಲ್ಲಿ ಸಮ್ಮೇಳನದ ಪಾತ್ರ ಅಂತ ವಿಷಯ ಕೊಟ್ಟಿದ್ದಾರೆ. ಒಂದು ಉತ್ತರದ ವಿನ್ಯಾಸ ಹೇಗಿರ್ತದೆ ಅಂದರೆ, ಪ್ರಶ್ನೆಯ ವಿನ್ಯಾಸ ಹೇಗಿರ್ತದೆಯೋ ಅದರ ಉತ್ತರದ ವಿನ್ಯಾಸವೂ ಹಾಗಿರ್ತದೆ. ಹಾಗಾಗಿ ನಾನು ಮಾತಾಡುವಂಥ ಮಾತು ಅದು ನಿಮ್ಮ ಶೀರ್ಷಿಕೆಗೆ ಹೊಂದಿಕೊಂಡು ಮಾತನಾಡುವಾಗ ಅದೊಂದು ಸಲಹೆ ರೂಪದಲ್ಲಿ ಇದ್ದರೆ ದಯವಿಟ್ಟು ಅದನ್ನು ಕ್ಷಮಿಸಬೇಕು ಅಂತ ಕೇಳಿಕೊಂಡು ನನ್ನ ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ಇಡುವುದಕ್ಕೆ ಮುಂದಿಡ್ತೇನೆ. ಕನ್ನಡದವರಾಗಿದ್ದು ಖ್ಯಾತ ವಿಜ್ಞಾನಿಯಾಗಿದ್ದವರು ಡಾಕ್ಟರ್ ರಾಜರಾಮಣ್ಣನವರು. ಆಧುನಿಕ ಭಾರತದ ಅಪ್ರತಿಮ ವಿಜ್ಞಾನಿಯವರು. 1974ರಲ್ಲಿ ಮೇ 18ರಂದು ರಾಜಸ್ಥಾನದ ಪೋಖ್ರೋನ್ನಲ್ಲಿ ಜರುಗಿದ ಭಾರತದ ಪ್ರಥಮ ಪರಮಾಣು ಪರೀಕ್ಷೆಯನ್ನು ಅತ್ಯಂತ ಸಮರ್ಥವಾಗಿ ನಡೆಸಿದವರು.
ಅವರೊಂದು ಮಾತು ಹೇಳ್ತಾರೆ, ವಿಜ್ಞಾನ ಎಲ್ಲಿ ಜೀವಿಸ್ತದೆ ಅಂತ. ವಿಜ್ಞಾನ ಎಲ್ಲಿ ಜೀವಿಸ್ತದೆ ಅಂತ ಒಂದು ಪ್ರಶ್ನೆ. ಅದಕ್ಕೆ ಅವರು ಉತ್ತರ ಕೊಡ್ತಾರೆ, ಮನೆಯಲ್ಲಿ ಬಟ್ಟೆ ಒಗೆಯುವಾಗ ನಾವು ಸೋಪನ್ನು ಹೀಗೆ ಒರೆಸುವಾಗ ನೊರೆ ಬಂದರೆ ಅದು ಯಾಕೆ ನೊರೆ ಬರ್ತದೆ ಎನ್ನುವ ಅರಿವು ಇದ್ದಾಗ, ಬೆಂಕಿ ಕಡ್ಡಿಯನ್ನು ಹೀಗೆ ಗೀರಿದಾಗ ಬೆಂಕಿ ಯಾಕೆ ಬರ್ತದೆ ಎನ್ನುವ ಅರಿವು ಇದ್ದಾಗ, ಹುಳಿಯನ್ನು ನೋಡಿದಾಗ ನಮಗೆ ಜೊಲ್ಲು ಯಾಕೆ ಬರ್ತದೆ ಎನ್ನುವ ಅರಿವು ಬಂದಾಗ ಅಲ್ಲಿ ವಿಜ್ಞಾನ ಬದುಕ್ತದೆ ಅಂತ ಹೇಳ್ತಾರೆ ಅವರು. ಕನ್ನಡ ಎಲ್ಲಿ ಬದುಕ್ತದೆ, ಕನ್ನಡ ಎಲ್ಲಿ ಜೀವಿಸ್ತದೆ ಎನ್ನುವ ಪ್ರಶ್ನೆಯನ್ನು ನಾವು ನಮಗೆ ಕೇಳಿಕೊಂಡ್ರೆ, ಒಂದು ಭಾಷೆಗೆ ಅದರದ್ದೇ ಆದಂಥ ಒಂದು ಪಲ್ಸ್ ಇರ್ತದೆ, ಒಂದು ನಾಡಿ ಮಿಡಿತ ಅಂತ ಇರ್ತದೆ. ಈಗ ಉದಾಹರಣೆಗೆ ಬುದ್ಧನ ಮುಂದೆ ಅಂಗುಳಿಮಾಲನ ಕತ್ತಿಯು ಕಣ್ಣೀರು ಹಾಕಿತ್ತು ಅಂತ ಒಂದು ವಾಕ್ಯ. ಸೀತೆಯ ದುಃಖಕ್ಕೆ ಕಲ್ಮರಗಳು ಕರಗಿದುವು ಅಂತ ಇನ್ನೊಂದು ವಾಕ್ಯ. ಸೆಕೆಗೆ ಫ್ಯಾನ್ ಕೂಡ ಬೆವರುತ್ತಿತ್ತು ಅಂತ ಇನ್ನೊಂದು ವಾಕ್ಯ. ಈ ವಾಕ್ಯವನ್ನು ಓದಿ ಅದರ ಒಳಗಿರುವ ಅರ್ಥ ಏನು ಅಂತ ತಿಳ್ಕೊಂಡಾಗ ನಮ್ಮ ಓದು ಒಂದು ಪರಿಪೂರ್ಣ ಆಗ್ತದೆ, ಅಲ್ಲಿ ಕನ್ನಡ ಜೀವಿಸ್ತದೆ. ಬರೇ ನ್ಯೂಸ್ ಪೇಪರ್ ಓದಿದಾಗೆ ಓದಿದರೆ ಅಲ್ಲಿ ಕನ್ನಡ ಸಾಹಿತ್ಯ ಅಥವಾ ಕನ್ನಡ ಜೀವಿಸುವುದಿಲ್ಲ ಅಂತೇಳಿ ನಾವು ಭಾವಿಸ್ಬೋದು. ಒಂದು ಭಾಷೆಯ ಒಂದು ವಾಕ್ಯದ ಪಲ್ಸನ್ನು ಅಥವಾ ನಾಡಿ ಮಿಡಿತವನ್ನು ನಾವು ಅರ್ಥ ಮಾಡಬೇಕು. ಇದು ಓದು ಅಂತ ನಾವು ಕರೀತೇವೆ. ಓದು ಎನ್ನುವಂಥದ್ದು ಬರೇ ಕಣ್ಣಿನಿಂದ ನೋಡಿ ಅಕ್ಷರಗಳನ್ನು ಜೋಡಿಸಿ ಯಾಂತ್ರಿಕವಾಗಿ ಓದುವುದು ಅದು ಓದಾ ಪ್ರಶ್ನೆ. ಓದು ಎನ್ನುವುದಕ್ಕೆ ನಾವು ಸೀಮಿತವಾದ ಅರ್ಥ, ಅಂದರೆ ಪುಸ್ತಕ ಓದುವುದು ಎನ್ನುವ ಸೀಮಿತ ಅರ್ಥದಲ್ಲಿ ಗ್ರಹಿಸಿದರೆ ಅದು ಒಂದು ಸೀಮಿತ ವಲಯದಲ್ಲೇ ವ್ಯವಹರಿಸ್ತದೆ. ಓದು ಎನ್ನುವ ಪದವನ್ನು ಸ್ವಲ್ಪ ವಿಶಾಲವಾಗಿ ಅರ್ಥ ಮಾಡಿಕೊಂಡ್ರೆ ನೀವು, ಅಂದರೆ ಒಂದು ಮಾನವ ಚಟುವಟಿಕೆ ಅಥವಾ ಒಂದು ಮಾನವೀಯ ಚಟುವಟಿಕೆಯ ಒಂದು ವ್ಯಾಪಾರ ಓದು ಎನ್ನುವಂಥದ್ದು. ಹೀಗೆ ತಕೊಂಡಾಗ ಒಬ್ಬ ರೈತ ಭೂಮಿಯನ್ನು ಓದ್ತಾನೆ, ಓದಲಿಕ್ಕೆ ಆಗ್ತಾವನಿಗೆ ಇಲ್ಲಿ ಯಾವ ಬೆಳೆ ಬೆಳೀತದೆ ಅಂತೇಳಿ ಓದ್ತಾನೆ ಅವ.
ಒಬ್ಬ ಬೆಸ್ತ ಕಡಲನ್ನು ಓದ್ತಾನೆ. ಇಲ್ಲಿ ಯಾವ ಯಾವ ಹೇಗೆ ಧ್ವನಿ ಹೋಗ್ಬೋದಾ, ಮೀನು ಹಿಡಿಬಹುದಾ, ಕಡಲಿನ ಮನಸ್ಸನ್ನು ಓದ್ತಾನೆ. ಒಬ್ಬ ಅಧ್ಯಾಪಕ ವಿದ್ಯಾರ್ಥಿಯ ಮನಸ್ಸನ್ನು ಓದ್ತಾನೆ. ನಾವು ನಮ್ಮ ಮನಸ್ಸನ್ನು ಓದ್ತೇವೆ. ಹೀಗೆ ಓದು ಎನ್ನುವ ಅರ್ಥ ಸ್ವಲ್ಪ ವಿಶಾಲವಾಗಿ ತೆಗೆದುಕೊಂಡಾಗ ಅದು ಒಂದು ಮಾನವೀಯ ಚಟುವಟಿಕೆಯ ಒಂದು ಭಾಗವಾಗಿ ವ್ಯವಹರಿಸ್ತದೆ ಎನ್ನುವುದನ್ನು ನಾವು ನೋಡ್ಬೋದು. ಓದು ಎನ್ನುವಂಥದ್ದು ನಮ್ಮ ಒಳಗಿನ ಒಂದು ಬೆಸ್ಟ್ ವರ್ಷನನ್ನು ಹೊರಗೆ ತೆಗೆಯುವಂಥದ್ದು. ಈಗ ನಾವು ಹೇಗೆ ಕಾಣ್ತೇವೆ ಅಥವಾ ನಾವು ಹೇಗೆ ಇದ್ದೇವೆ ಅದಕ್ಕಿಂತ ಒಳ್ಳೆಯವರಾಗಿರ್ತೇವೆ ನಾವು. ನಮ್ಮ ಒಳಗೆ ಒಂದು ಬೆಸ್ಟ್ ವರ್ಷನ್ ಇರ್ತದೆ ಒಂದು, ಅದನ್ನು ನಾವು ಹೊರಗೆ ತೆಗೆದು ತೋರಿಸುವುದಕ್ಕೆ ಓದು ನಮಗೆ ಒಂದು ಸಹಕಾರಿಯಾಗ್ತದೆ ಎನ್ನುವುದನ್ನು ನೆನಪಿಟ್ಟುಕೊಳ್ಬೇಕು. ಪುಸ್ತಕ ಸಂಸ್ಕೃತಿ ಎನ್ನುವ ಒಂದು ಶಬ್ದವನ್ನು ನನ್ನ ನೆನಪಿನ ಆಧಾರದಲ್ಲಿ ನಾನು ಹೇಳುವುದಾದರೆ, ಅದನ್ನು ಮೊದಲು ಪ್ರಯೋಗ ಮಾಡಿದವರು ಹಾಮಾನಾಯಕ್ ಅವರು, ಪುಸ್ತಕ ಸಂಸ್ಕೃತಿ ಅಂತ. ಅವರು ಪುಸ್ತಕದ ಮಹತ್ವವನ್ನು ಒಂದು ಕಡೆ ಬರೀತಾರೆ. ಏನು ಅಂದರೆ, ನನಗೆ ಹಿಮಾಲಯವನ್ನು ನೋಡಿದಾಗ ಇದು ಅಯ್ಯೋ ದೇವರೇ ಇದು ಎಷ್ಟು ಎತ್ತರ ಇದೆ ಅಂತ ನನಗೆ ಅನಿಸುವುದಿಲ್ಲ. ಯಾಕೆಂದರೆ ಹಿಮಾಲಯವನ್ನು ಹತ್ತಿ ಹೋಗ್ಬೋದು. ಕಡಲನ್ನು ನೋಡಿದಾಗ ಅಯ್ಯೋ ದೇವರೇ ಇದು ಎಷ್ಟು ವಿಶಾಲವಾಗಿದೆ ನನಗೆ ಅನಿಸುವುದಿಲ್ಲ. ಯಾಕೆಂದರೆ ಕಡಲನ್ನು ದಾಟ್ಬೋದು. ಆದರೆ ಪುಸ್ತಕಗಳು ತುಂಬಿದ ಕವಾಟಿನ ಮುಂದೆ ನಿಂತಾಗ ದೇವರೇ ನಾನು ಎಷ್ಟು ಸಣ್ಣವ ಅಂತ ನನಗೆ ಅನಿಸ್ತದೆ. ಯಾಕೆಂದರೆ ನನ್ನ ಈ ಜನ್ಮದಲ್ಲಿ ನನಗೆ ಅದನ್ನು ಓದಿ ಮುಗಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ನಮ್ಮ ನಿಜವಾದ ಅರಿವನ್ನು ಮೂಡಿಸುವಂಥದ್ದು ಪುಸ್ತಕಗಳು. ಅಡಿಗರು ಅವರ ಗದ್ಯ ಬರಹದಲ್ಲಿ ರಾಕ್ಷಸರು ಅಂತ ಒಂದು ಲೇಖನ ಇದೆ, ದಯವಿಟ್ಟು ಓದಬೇಕು ಅವರ ಗದ್ಯ ಬರಹ. ರಾಕ್ಷಸರು ಅಂತ ಹೇಳಿದರೆ ನಮಗೆ ಯಕ್ಷಗಾನ ನೋಡಿದವರಿಗೆ ದೊಡ್ಡ ಕಿರೀಟ ಇದೆಲ್ಲ, ಅದಲ್ಲ ಅವರು ಹೇಳೋದು. ರಾಕ್ಷಸರು ನಮ್ಮ ಮಧ್ಯೆಯೇ ಇದ್ದಾರೆ. ಅದು ಜಾತಿ ಭ್ರಾಂತರಾಗಿ ಮತಭ್ರಾಂತರಾಗಿ ಇರುವಂಥವರು, ಅವರು ರಾಕ್ಷಸರು. ಇಂಥ ರಾಕ್ಷಸರ ಮಧ್ಯದಿಂದ ಹೊರಗೆ ಬಂದು ಬದುಕಲಿಕ್ಕೆ ನಮಗೆ ಓದಬೇಕು ಅಂತ ಹೇಳ್ತಾರೆ. ಇದನ್ನೇ ನಮ್ಮ ರಾಜರತ್ನಂ ಅವರು ಒಂದು ಪದ್ಯದಲ್ಲಿ ಹೇಳ್ತಾರೆ. ಏನು ಅಂದರೆ, ರಾಜರತ್ನ ಬದುಕಬೇಕಂದ್ರೆ ಈ ಲೋಕಕ್ಕಿಂತ ಬಚಾವು ಆಗಬೇಕು ತುರ್ತು ಅಂತ. ನಾವು ಬದುಕಬೇಕಾದ್ರೆ ಈ ಲೋಕದಿಂದ ಬಚಾವಾಗಬೇಕು ತುರ್ತು, ನಮ್ಮದೇ ಲೋಕ ಹುಟ್ಟಿಸ್ಕೊಳ್ಬೇಕು, ಈ ಲೋಕನೇ ಮರ್ತು ಅಂತ.
ನಾವು ಈ ಲೋಕವನ್ನು ಮರೆತು ನಮ್ಮದೇ ಆದಂಥ ಒಂದು ಲೋಕವನ್ನು ಸೃಷ್ಟಿಸಬೇಕು ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಈ ಓದಿನ ಒಂದು ಲಾಭ, ನಾನು ಕೆಲವು ಓದಿನ ವಿಷಯ ಹೇಳಿ ಆಮೇಲೆ ಸಮ್ಮೇಳನದ ವಿಷಯಕ್ಕೆ ಬರ್ತೇನೆ. ಈಗ ಒಂದು ಬಾಲ್ಯ ಬರದೆ ನಮಗೆ ಅದನ್ನು ಅನುಭವಿಸಲಿಕ್ಕೆ ಆಗುವುದಿಲ್ಲ, ಯೌವನ ಬರದೆ ಯೌವನವನ್ನು ಅನುಭವಿಸಲಿಕ್ಕೆ ಆಗುವುದಿಲ್ಲ, ಮುಪ್ಪು ಬರದೆ ಮುಪ್ಪನ್ನು ಅನುಭವಿಸಲಿಕ್ಕೆ ಆಗುವುದಿಲ್ಲ, ಸಾವು ಬರದೆ ಸಾವನ್ನು ಅನುಭವಿಸಲಿಕ್ಕೆ ಆಗುವುದಿಲ್ಲ, ಹೆಣ್ಣಾಗದೆ ಹೆಣ್ತನವನ್ನು ಅನುಭವಿಸಲಿಕ್ಕೆ ಆಗುವುದಿಲ್ಲ, ಗಂಡಾಗದೆ ಗಂಡತನವನ್ನು ಅನುಭವಿಸಲಿಕ್ಕೆ ಆಗುವುದಿಲ್ಲ. ಆದರೆ ಓದಿನ ಮೂಲಕ ನಾವು ಕಾಣುವ ಅನೇಕ ಪಾತ್ರಗಳ ಮೂಲಕ ಒಂದು, ನಾನು ಅದಕ್ಕೆ ಬೇಕಾದ ಉದಾಹರಣೆಗಳನ್ನು ಕೊಡ್ಬೋದು, ಆದರೆ ಸಮಯದ ಮಿತಿ ಇದೆ. ಆದ ಕಾರಣ ಒಂದು ಓದುವುದರ ಮೂಲಕ ನೀವು ಮಗುವಾಗದೆ 18-20 ವರ್ಷ ಆದರೂ ಬಾಲ್ಯದ ಅನುಭವಗಳನ್ನು ಸಿಗುವ ಪುಸ್ತಕಗಳಿವೆ, ಮುಪ್ಪಿನ ಅನುಭವಗಳನ್ನು ಕೊಡುವ ಪುಸ್ತಕ ಇದೆ, ಸಾವಿನ ಚಿತ್ರಣಗಳನ್ನು ಕೊಡುವ ಪುಸ್ತಕ ಇದೆ, ಯೌವನದ ಅನುಭವಗಳನ್ನು ಕೊಡುವ ಪುಸ್ತಕ ಇದೆ, ಸಾವಿನ ಆ ಕ್ಷಣಗಳನ್ನು ಅದನ್ನು ವರ್ಣಿಸುವಂಥ ಪುಸ್ತಕಗಳು. ಎಂ ವ್ಯಾಸರ ಪುಸ್ತಕ ನೀವು ಓದಬಹುದು ಸಾಧ್ಯ ಆದರೆ, ಅದನ್ನು ಓದುವಾಗ ಮೈ ರೋಮಾಂಚನ ಆಗ್ತದೆ. ಈ ರೀತಿ ನಾವು ಜೀವನದ ಬೇರೆ ಬೇರೆ ಅವಸ್ಥೆಗಳಿಗೆ ಹೋಗದೆ ಪುಸ್ತಕಗಳ ಮೂಲಕ, ಅಕ್ಷರಗಳ ಮೂಲಕ ಆ ಅನುಭವವನ್ನು ನಾವು ತಿಳಿಯಬಹುದು. ಆದುದರಿಂದ ಓದು ಎನ್ನುವಂಥದ್ದು ಈ ಕಾರಣಗಳಿಂದ ನಮಗೆ ಬಹಳ ಮುಖ್ಯವಾಗಿದೆ ಅಂತ. ಇವತ್ತು ಕರ್ನಾಟಕದಲ್ಲಿ ಒಂದು ವರ್ಷಕ್ಕೆ 7,000ದಿಂದ 8,000ದಷ್ಟು ಪುಸ್ತಕಗಳು ಬಿಡುಗಡೆ ಆಗ್ತವೆ. ಇದರಲ್ಲಿ ನಾವು ಯಾವುದನ್ನು ಓದಬೇಕು, ಯಾವುದನ್ನು ಬಿಡಬೇಕು ಎನ್ನುವುದನ್ನು ಯಾರು ನಿರ್ಧರಿಸುವುದು? ಪೇಪರ್ನಲ್ಲಿ ಬಂದ ಎಲ್ಲ ಬೆಸ್ಟ್ ಸೆಲ್ಲರ್ ಪುಸ್ತಕಗಳು ಚೆನ್ನಾಗಿವೆಯಾ? ಅದನ್ನು ಯಾರು ನಿರ್ಧರಿಸಿದ್ದು? ಅದರಲ್ಲಿ ಬರದೇ ಇರುವ ಪುಸ್ತಕಗಳು ಚೆನ್ನಾಗಿಲ್ವಾ? ಕೆಲವು ವಿಮರ್ಶೆಗಳಂತೂ ಜಾಹೀರಾತಿನ ಹಾಗೆ ಇರ್ತದೆ ಅದು ಪುಸ್ತಕದ ವಿಮರ್ಶೆಗಳು. ಅಥವಾ ವಿಮರ್ಶಕರು ತೋರಿಸಿದ ಪುಸ್ತಕ ಓದುವುದಾ? ಸರಿ, ಟೆಕ್ಸ್ಟ್ ಪುಸ್ತಕ ತಗೊಳ್ಳಿ, ಅಲ್ಲಿ ಮಕ್ಕಳು ಓದ್ತಾರೆ, ಅವರ ಓದನ್ನು ನಿರ್ಧರಿಸುವುದು ಯಾರು? ಯಾವುದೋ ಅಧಿಕಾರ ಕೇಂದ್ರಗಳು ನಿರ್ಧರಿಸ್ತವೆ ಅಥವಾ ಯಾವುದೋ ರಾಜಕೀಯ ಶಕ್ತಿ ನಿರ್ಧರಿಸ್ತವೆ. ನಮಗೆ ಗೊತ್ತಿದೆ, ಟೆಕ್ಸ್ಟ್ ಪುಸ್ತಕದಲ್ಲಿ ಆ ಪಾಠ ಬೇಡ, ಈ ಪಾಠ ಬೇಡ, ಅದು ಬೇಡ, ಇದು ಬೇಡ, ಇದರ ಚರ್ಚೆಗಳು. ಹಾಗಿದ್ರೆ ನಮ್ಮಲ್ಲಿ ಒಂದು ಪ್ರಶ್ನೆ ಏನು ಅಂತ ಕೇಳಿದರೆ, ನಮ್ಮ ಓದನ್ನು ಯಾರು ನಿರ್ಧರಿಸಬೇಕು? ಇಂಥ ಕೃತಿಯನ್ನು ಯಾರು ಓದಬೇಕು? ಇದಕ್ಕೆ ನನಗೆ ಕೇರಳದ ಒಂದು ಮಾದರಿಯನ್ನು ನಾನು ನಿಮ್ಮ ಮುಂದೆ ಇಡ್ತೇನೆ. ನಾನು ಕೇರಳದಲ್ಲಿದ್ದವ. ಅಲ್ಲಿ ವಾಯನ ವಾರ ಅಂತ ಮಾಡ್ತಾರೆ. ಜೂನ್ 26ರಿಂದ ಏನೋ ಪ್ರಾರಂಭ ಆಗ್ತದೆ ಅದು, ಪಣಿಕ್ಕರ್ ಅವರ ಹೆಸರಿನಲ್ಲಿ.
ಅಲ್ಲಿ ತಾಲೂಕು ಮಟ್ಟ, ಪಂಚಾಯತು, ತಾಲೂಕು, ಜಿಲ್ಲಾ ಮಟ್ಟದಲ್ಲಿ ಲೈಬ್ರರಿ ಕೌನ್ಸಿಲ್ ಅಂತ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಇಲ್ಲ ಅದು. ಸರ್ಕಾರದಿಂದ ಇಷ್ಟು ಅಮೌಂಟ್ ಕೊಡ್ತಾರೆ. ತಾಲೂಕು, ಜಿಲ್ಲಾ, ಪಂಚಾಯತ್ ಮಟ್ಟದಲ್ಲಿ ಲೈಬ್ರರಿಗಳಿರ್ತವೆ. ಅಲ್ಲಿಯೇ ಓದುವುದಕ್ಕೆ ಆಸಕ್ತಿ ಇರುವವರನ್ನು ಸೇರಿಸಿಕೊಂಡು ಕಮಿಟಿ ಮಾಡ್ತಾರೆ. ಆ ವರ್ಷ ಬಂದ ಒಳ್ಳೆಯ ಪುಸ್ತಕಗಳನ್ನು ನಿರ್ಧರಿಸಿ ಶಾಲಾ ಮಟ್ಟದಲ್ಲಿ ಮತ್ತು ಸಾರ್ವಜನಿಕರಿಗೆ ಆ ಪುಸ್ತಕಗಳನ್ನು ಕೊಟ್ಟು ಓದಿಸಿ ಸ್ಪರ್ಧೆ ಮಾಡ್ತಾರೆ. ಒಳ್ಳೆಯ ಮೊತ್ತದ ಬಹುಮಾನ ಕೊಡ್ತಾರೆ. ಈ ರೀತಿಯಲ್ಲಿ ಅಲ್ಲಿ ಓದುವಂಥ ಒಂದು ವಾತಾವರಣವನ್ನು ಕೇರಳದಲ್ಲಿ ಮಾಡಿದ್ದಾರೆ, ನಮ್ಮಲ್ಲಿ ಇಲ್ಲ. ಅದನ್ನು ನಮ್ಮ ಸಾಹಿತ್ಯ ಸಮ್ಮೇಳನಗಳು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮಾಡುವುದಕ್ಕೆ ಅನುಕೂಲ ಇದೆ. ಇದು ಮಾಡುವುದಕ್ಕೆ ಬಹಳ ಸುಲಭ ಇದೆ. ಇದನ್ನು ಈ ಮೂಲಕ ಓದುವಂಥ ಹವ್ಯಾಸವನ್ನು ಬೆಳೆಸಿಕೊಳ್ಬಹುದು ಅಂತ ನಾನು ಹೇಳ್ತೇನೆ. ಇನ್ನು ಸಾಹಿತ್ಯ ಸಮ್ಮೇಳನದಲ್ಲಿ ಬಹಳ ಮುಖ್ಯವಾದದ್ದು ಯಾವುದು ಅಂತ ಹೇಳಿದರೆ ಪುಸ್ತಕ ಮಾರಾಟ. ಈ ಪುಸ್ತಕ ಮಾರಾಟ ಆಗ್ತದೆ, ಔಪಚಾರಿಕವಾಗಿ ಆಗ್ತದೆ, ನೋಡ್ತಾರೆ, ಹೋಗ್ತಾರೆ, ಅಷ್ಟಾದರೂ ಆಗ್ತದೆ. ಆದರೆ ಇದನ್ನು ಪರಿಣಾಮಕಾರಿಯಾಗಿ ಮಾಡಬೇಕು. ಪರಿಣಾಮಕಾರಿಯಾಗಿ ಮಾಡಬೇಕು ಅಂತ ಯಾರು ಅಂತ ಹೇಳಿದರೆ ಕನ್ನಡ ಅಧ್ಯಾಪಕರು. ಬೇಜಾರು ಮಾಡಬೇಡಿ, ಕನ್ನಡ ಅಧ್ಯಾಪಕರು ಕನ್ನಡ ಭಾಷೆ ಸಾಹಿತ್ಯದ ಅದರಿಂದಾಗಿ ತಮ್ಮ ಬದುಕನ್ನು ಕಟ್ಟಿಕೊಂಡವರು. ತನ್ನ ಎಲ್ಲ ವೈಭವಗಳಿಗೆ ಆ ಭಾಷೆ ಸಂಸ್ಕೃತಿ ಕಾರಣ. ಆ ಭಾಷೆಗೆ ಋಣ ಸಂದಾಯ ಮಾಡುವುದಕ್ಕೆ ಇರುವ ಒಂದು ದಾರಿ, ಅನೇಕ ದಾರಿ ಇದೆ, ಅದರಲ್ಲಿ ಒಂದು ದಾರಿ ಪುಸ್ತಕಗಳನ್ನು ಕೊಂಡು ಓದುವುದು. ಇದು ಮಾತ್ರ ಅಲ್ಲ, ಒಂದು ಆಸಕ್ತಿ ಇರುವ ಒಂದು 10 ಮಕ್ಕಳನ್ನು ಸಾಹಿತ್ಯ ಸಮ್ಮೇಳನಕ್ಕೆ ಕರ್ಕೊಂಡು ಬಂದು ತೋರಿಸಿ ಅವರ ಹತ್ರ ಪುಸ್ತಕ ಓದುವಂತಹ ಹವ್ಯಾಸವನ್ನು ಬೆಳೆಸಿಕೊಳ್ಬೋದು. ಇದು ಸಾಧ್ಯ ಇದೆ ಅಂತೇಳಿ ನಾನು ಮಾಡಿದ್ದೇನೆ. ನಾನು ಈಗ PUCಗೆ, ಸೆಕೆಂಡ್ PUCಗೆ ಪಾಠ ಮಾಡುವಾಗ ಅಲ್ಲಿ ನೇಮಿಚಂದ್ರದೊಂದು ಪುಸ್ತಕ ಇದೆ, ಆಯ್ಕೆ ನಮ್ಮ ಕೈಯಲ್ಲಿದೆ ಅಂತ, ಬದುಕು ಬದಲಾಯಿಸಬಹುದು, ಅವರದ್ದು ಸುಮಾರು ಪುಸ್ತಕ ಬಂದಿದೆ. ಪಾಠ ಮಾಡುವಾಗ ಆ ಎಲ್ಲ ಪುಸ್ತಕದಲ್ಲಿರುವ ಮುಖ್ಯ ಅಂಶಗಳನ್ನು ನಾನು ಹೇಳ್ತೇನೆ. ಮಕ್ಕಳನ್ನು ಹೇಗೆ ಕೆರಳಿಸ್ತೇನೆ ಅಂತ ಹೇಳಿದರೆ, ನೋಡಿ ಮಕ್ಕಳೇ, ಇದು ಪುಸ್ತಕ ಎಷ್ಟು ಚೆನ್ನಾಗಿದೆ ಅಂದರೆ, ಎಷ್ಟು ಪಾಸಿಟಿವ್ ಆಗಿ ಎನರ್ಜಿ ಕ್ರಿಯೇಟ್ ಮಾಡ್ತದೆ ಅಂದರೆ, ಯಾರೋ ಒಬ್ಬ ಬದುಕು ಬೇಡ ಅಂತೇಳಿ ಒಂದು ಮರಕ್ಕೆ ಹತ್ತಿ ಒಂದು ಸ್ಟೂಲ್ ಇಟ್ಟು ಕೊರಳಿಗೆ ನೇಣು ಹಾಕಿ ಇನ್ನೇನು ಹಾರಬೇಕು ಅಂತ ಆಗುವಾಗ ನೇಮಿಚಂದ್ರರ ಒಂದು ಪುಸ್ತಕ ಕೊಡಿ, 2 ಪೇಜಿ ಓದಲಿಕ್ಕೆ ಹೇಳಿ, ಕೊರಳಿನ ಉರುಳು ತೆಗೆದು ಹೊರಗೆ ಬರ್ತಾನೆ ಅವ. ಅಷ್ಟು ಪಾಸಿಟಿವ್ ಆಗಿದೆ ಅಂತ 64 ಪುಸ್ತಕ ನನ್ನ ಮೂಲಕ ತರಿಸಿ ಓದಿಸಿದ್ದಾರೆ ಮಕ್ಕಳು. ಇದು ಸಾಧ್ಯ ಇದೆ. ನಾನು ಸಾಧಾರಣ ನನ್ನ ಕ್ಲಾಸ್ ಮುಗಿಯುವಾಗ ಒಂದು 50-60 ಪುಸ್ತಕಗಳ ಹೆಸರು ನಾನು ಓದಿದ್ದು ಹೇಳಿದ್ದೇನೆ. ಅದೇ ರೀತಿಯಲ್ಲಿ ಇನ್ನೊಂದು ಬದುಕಲು ಕಲಿಯಿರಿ ಎನ್ನುವ ಆತ್ಮಾನಂದ ಸ್ವಾಮೀಜಿಯವರು ಬರೆದ ಪುಸ್ತಕ, ಈ ಭಯವನ್ನು ಗೆಲ್ಲುವುದು ಹೇಗೆ ಅಂತ, ಅದಕ್ಕೆ ಸಾಂದರ್ಭಿಕವಾಗಿ ಪಾಠ ಬರುವಾಗ ಅದನ್ನು ಹೇಳಿದ್ದೇನೆ. ಮಕ್ಕಳಿಗೆ ಆಸಕ್ತಿಯಾಗಿ ನನ್ನ ಮೂಲಕವೇ ತರಿಸಿದ್ದಾರೆ. ಹೀಗೆ ಈ ಓದುವ ಅಧ್ಯಾಪಕರು ನಮಗೆ ಬೇಜಾರಾಗ್ತದೆ ನೋಡುವಾಗ. ಕನ್ನಡ ಅಧ್ಯಾಪಕರಿಗೆ ಒಂದು ನ್ಯೂಸ್ ಪೇಪರ್ ಕನ್ನಡ ಬಂದರೆ ಅದನ್ನು ಓದುವಷ್ಟು ತಾಳ್ಮೆ ಇಲ್ಲ, ಗಡಿಬಿಡಿ. ನನ್ನ ನವಕರ್ನಾಟಕದವರು ಹೇಳ್ತಾರೆ, ನಮಗೆ ಬೇರೆ ಬೇರೆ ಪಂಪ, ರನ್ನ ಅವರದ್ದು ಒಂದೊಂದು ಪದ್ಯದ ಭಾಗ ಇದೆ, ಅದನ್ನು ಕೇಳಿಕೊಂಡು ಅಲ್ಲಿಗೆ ಹೋಗ್ತಾರೆ ಅಂತೆ. ಹೋಗುವಾಗ ಅವರು ಹೇಳ್ತಾರೆ, ಇದು ದೊಡ್ಡ ಪುಸ್ತಕ, ಇಡೀ ಎಲ್ಲ ಎಲ್ಲ ಪದ್ಯ ಯಾರು ಓದ್ತಾರೆ, ಅಷ್ಟು ಇದೆ, ಅದನ್ನು ಜೆರಾಕ್ಸ್ ಮಾಡಿ ಕೊಡ್ತೇನೆ ಅಂತ ಹೇಳಿ. ಅಷ್ಟು ಭಾಗ ಅಂದರೆ ಆ ಇಡೀ ಪುಸ್ತಕವನ್ನು ತೆಗೆದುಕೊಳ್ಳುವಷ್ಟು ಅವರಿಗೆ ಕನ್ನಡದ ಬಗ್ಗೆ ಒಂದು ಋಣ ಸಂದಾಯ ಮಾಡಬೇಕು ಎನ್ನುವಂಥದ್ದಿಲ್ಲ. ಈ ಅಧ್ಯಾಪಕರು ಮನಸ್ಸು ಮಾಡಿದರೆ ಓದುವಂಥ ಆಸಕ್ತಿಯನ್ನು ಬೆಳೆಸುವುದಕ್ಕೆ ಏನೂ ಕಷ್ಟ ಇಲ್ಲ. ಅವರು ಈ ಸಾಹಿತ್ಯ ಸಮ್ಮೇಳನಕ್ಕೆ ಮಕ್ಕಳನ್ನು ಕರ್ಕೊಂಡು ಬರಬೇಕು, ಬಂದು ಅದನ್ನೆಲ್ಲ ತೋರಿಸಿ ಪುಸ್ತಕವನ್ನು ಮುಟ್ಟಿ ತಗೊಳ್ಳದಿದ್ರೂ ಸಾಕು, ಅದನ್ನೊಂದು ಮೂಸಿ ಅದರ ಪರಿಮಳ ತಗೊಳ್ಬೇಕು. ಆಗ ಓದುವಂಥ ಒಂದು ಆಸಕ್ತಿ ಮಕ್ಕಳ ಹತ್ರ ಉಂಟಾಗ್ತದೆ. ಎರಡನೆಯದು ನಾನು ಕೊಡುವ ಸಲಹೆ ಏನು ಅಂತ ಹೇಳಿದರೆ, ಈ ಸಾಹಿತ್ಯ ಸಮ್ಮೇಳನದಲ್ಲಿ ಸರ್ಕಾರಿ ವ್ಯಾಪ್ತಿಯಲ್ಲಿ ಬರುವ ಯಾವ ನಮ್ಮ ಪುಸ್ತಕ ಪ್ರಾಧಿಕಾರ ಇದೆ, ಶಿಲ್ಪಕಲಾ ಅಕಾಡೆಮಿ ಇದೆ, ಸುಮಾರಿದೆ, ಅವರೆಲ್ಲ ಪುಸ್ತಕ ಮುದ್ರಿಸ್ತಾರೆ. ಆ ಪುಸ್ತಕಗಳನ್ನು ಒಂದು 50%ಗೆ ಯಾಕೆ ಕೊಡಬಾರದು 3 ದಿನಕ್ಕೆ? ಉಳಿದವರದ್ದು ಬಿಡಿ, ಖಾಸಗಿಯವರದ್ದು ಬಿಡಿ, ಅವರು ಅವರಷ್ಟು 10% 20%ಗೆ ಕೊಡ್ತಾರೆ. ಈ ಸರ್ಕಾರಿ ಇಲಾಖೆಯಲ್ಲಿರುವ ಪುಸ್ತಕಗಳನ್ನು ಸಾಹಿತ್ಯ ಸಮ್ಮೇಳನದಲ್ಲಿ ಒಂದು 50%ಗೆ ಕೊಡುವ ಹಾಗೆ ಯೋಚನೆ ಮಾಡಬೇಕು. ಹಾಗಿದ್ರೆ ಪುಸ್ತಕವನ್ನು ತಗೊಂಡು ಓದ್ತಾರೆ. ಕಳೆದ ಹಿಂದಿನ ಎಲ್ಲ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರ ಭಾಷಣಗಳನ್ನು ನೀವು ನೋಡಿ, ಆ ಭಾಷಣ ಮುಗಿಯುವುದರ ಒಳಗೆ ಆ ವರ್ಷ ಬಂದ ಅತ್ಯುತ್ತಮ ಪುಸ್ತಕಗಳ ಬಗ್ಗೆ ಕಮೆಂಟ್ ಇದೆ ಅದರಲ್ಲಿ, ನಾನು ನೋಡಿದ್ದೇನೆ ಆ ವರ್ಷ ಬಂದ ಒಳ್ಳೆಯ ಪುಸ್ತಕಗಳು. ಅದಕ್ಕಾಗಿ ಅಧ್ಯಕ್ಷರುಗಳು ಭಾಷಣ ಮಾಡುವಾಗ ಆ ವರ್ಷ ಬಂದ ಉತ್ತಮ ಪುಸ್ತಕಗಳನ್ನು ಕುರಿತು ಒಂದು ಎರಡು ಮಾತು ಹೇಳಬೇಕು. ಆಮೇಲೆ ಅಧ್ಯಕ್ಷರು ಈ ಸಾಹಿತ್ಯ ಸಮ್ಮೇಳನ ನಡೆಯುವಾಗ ಈಗ ಜಿಲ್ಲಾ ಮಟ್ಟದಲ್ಲಿ ಆದರೆ ಜಿಲ್ಲಾ ಮಟ್ಟದಲ್ಲಿ, ಹೋಬಳಿ ಮಟ್ಟ ಆದರೆ ಹೋಬಳಿ ಮಟ್ಟ, ಆ ಹೋಬಳಿ ಮಟ್ಟದಲ್ಲಿ ಆ ವರ್ಷ ಬಂದ ಉತ್ತಮ ಪುಸ್ತಕಗಳ ಬಗ್ಗೆ ಒಂದು ರಿವ್ಯೂ, ಒಂದು ವಿಮರ್ಶೆ ಇಟ್ಟುಕೊಂಡು ಅದರಲ್ಲಿ ಏನುಂಟು ಎನ್ನುವುದನ್ನು ತೋರಿಸಬೇಕು. ಇದು ನಾನು ಆಗ ಹೇಳಿದೆ ನೋಡಿ, ಯಾವುದನ್ನು ಓದಬೇಕು ಯಾವುದನ್ನು ಓದುವುದು ಅಂತ ನಿರ್ಧರಿಸುವುದು ಹೇಗೆ ಅಂತ ಕೇಳಿದರೆ, ಆ ಜವಾಬ್ದಾರಿ ಸಾಹಿತ್ಯ ಸಮ್ಮೇಳನ ಮಾಡುವವರಿಗಿದೆ, ಸಾಹಿತ್ಯ ಸಂಘಟನೆಗಳಿಗಿದೆ. ಅವರು ತೋರಿಸಬೇಕು, ನೋಡಿ ಇಂಥ ಪುಸ್ತಕ ಇದೆ, ಅದು ಒಬ್ಬನೇ ಅಲ್ಲ, 4-5 ಜನ ಸೇರಿ ಒಂದು ತೀರ್ಮಾನ ಮಾಡಬೇಕು. ಈ ಸನ್ಮಾನ ಮಾಡುವುದರ ಜೊತೆಗೆ ಬೇರೆ ಬೇರೆ ವಿಷಯದಲ್ಲಿ ಸನ್ಮಾನ ಮಾಡುವವರಿಗೆ ಆ ವರ್ಷ ಬಂದ ಉತ್ತಮ ಕೃತಿಗಳನ್ನು ಬರೆದ ಒಂದು 10 ಜನರಿಗೆ ಒಂದು ಔಪಚಾರಿಕವಾಗಿ ಅದನ್ನು ಗುರುತಿಸಿಕೊಡ್ಬೇಕು. ಆ ಮೂಲಕ ಓದುವಂತಹ ಒಂದು ಹವ್ಯಾಸ ಬೆಳೆಯುವುದಕ್ಕೆ ಸಾಧ್ಯ ಇದೆ. ಆಮೇಲೆ ಈಗ ಏನಾಗಿದೆ, ನಾನು ಒಂದು ಸಲ ಪುಸ್ತಕ ಒಬ್ಬರು ಹಿರಿಯರಿಗೆ ಕೊಟ್ಟೆ, ಸರ್ ಒಂದು ಪುಸ್ತಕ ತಗೊಳ್ಳಿ ಸರ್, ಅದು ಮತ್ತೆ ಕೊಡಿ, ಯಾಕೆಂದರೆ ಪುಸ್ತಕ ಹಿಡ್ಕೊಳ್ಳೋದು ನನಗೆ ಅದು ಅಷ್ಟು ಒಳ್ಳೆಯದಾಗೋದಿಲ್ಲ ಅಂತ ಹೇಳ್ತಾರೆ. ಒಂದು ಕಾಲದಲ್ಲಿ ಪುಸ್ತಕ ಹಿಡಿದವರನ್ನು ಗೌರವಿಸುವುದು, ಅವರ ಕೈಯಲ್ಲಿ ಪುಸ್ತಕ ಇದ್ದರೆ ನಮಸ್ಕಾರ ಮಾಡ್ತಿದ್ದೇವೆ ನಾವು. ಈಗ ಪುಸ್ತಕ ಹಿಡ್ಕೊಳ್ಳಿಕ್ಕೆ ಒಂದು ಥರ ಆಗ್ತದೆ ಅಂತ. ಪುಸ್ತಕ ಇರುವ ಜಾಗಕ್ಕೆ ಮೊಬೈಲ್ ಹೋಗಿದೆ, ಈಗ ಮೊಬೈಲ್ ಹಿಡ್ಕೊಳ್ತಾರೆ, ಪುಸ್ತಕ ಹಿಡ್ಕೊಳ್ಳೋದಿಲ್ಲ. ಪುಸ್ತಕ ಹಿಡ್ಕೊಂಡ್ರೆ ಏನೋ ಒಂದು ಥರ ಆಗ್ತದೆ ಅಂತ ಹೇಳ್ತಾರೆ. ನಮ್ಮೊಬ್ಬರು ಮಿತ್ರರು ಹರೀಶರಿದ್ದರು, ಅವರು ಸಂಜೆ ಒಂದು 6 ಗಂಟೆಗೆ ಬರುವಾಗ ಬಸ್ ಸ್ಟ್ಯಾಂಡ್ನಲ್ಲಿ ಅವರ ಸ್ನೇಹಿತರಿದ್ದರು, ಅವರದೊಂದು ಪುಸ್ತಕ ಬಂದಿತ್ತು, ಎಲ್ಲರಿಗೂ ಒಂದೊಂದು ಪುಸ್ತಕ ಕೊಟ್ಟರು. ಮನೆಗೆ ಹೋಗಿ 10 ಗಂಟೆಗೆ ಅವರಿಗೆ ಯೋಚನೆ ಬಂತು, ಈಗ ಆ ಪುಸ್ತಕ ಕೊಂಡೋಗಿದ್ದಾರೆ, ಬಸ್ ಸ್ಟ್ಯಾಂಡ್ನಲ್ಲಿ ಬಿಸಾಡಿದಾರಾ, ಬಿಸಾಡಿದರೆ ಮತ್ತೆ ಅವರು ತೆಗೆದು ಯಾರೋ ಬಂದು ನನಗೆ ಫೋನ್, ನಿಮ್ಮ ಪುಸ್ತಕ ಉಂಟು ಬಸ್ ಸ್ಟ್ಯಾಂಡ್, ಅವಮಾನ ಅಲ್ಲ ಅಂತ ವಾಪಸ್ ಬಂದರು. ಅವರು ಬಂದು ಎಲ್ಲ ಬಸ್ ಸ್ಟ್ಯಾಂಡ್ಗೆ ನೋಡಿ ಹೋದ್ರು, ಯಾರು ಕೊಂಡೋಗಿದ್ದಾರೆ ಪುಸ್ತಕ. ಅದೊಂದು ಭಾಗ್ಯ. ಅಂದರೆ ಆ ಭಯದಲ್ಲಿದ್ದಾರೆ ಅಂತ ಲೇಖಕರು. ನಾನು ಕೊಟ್ಟದನ್ನು ತಗೊಳ್ತಾರ ಇಲ್ಲ, ಓದುವುದು ಅದು ಎರಡನೇ ಸಂಗತಿ, ಅದು ಕೊಂಡೋಗ್ತಾರ ಇಲ್ವಾ ಅಂತ. ಇದು ಹಾಗಾಗಿ ಈ ಒಂದು ವಿಚಾರಗಳನ್ನು ನಾವು ನೆನಪಿಟ್ಟುಕೊಳ್ಬೇಕು.
ಇನ್ನು ನಮ್ಮ ಸಾಹಿತ್ಯ ಸಮ್ಮೇಳನದಲ್ಲಿ ನಾವು ಘೋಷಣೆಗಳನ್ನು ಮಾಡ್ತೇವೆ. ಒಂದೊಂದು ವಿಷಯದ ಬಗ್ಗೆ ಒಂದೊಂದು ಘೋಷಣೆ ಒಂದೊಂದು ವರ್ಷ ಮಾಡ್ತೇವೆ. ಇನ್ನೊಂದು ಘೋಷಣೆ ಏನು ಅಂದರೆ, ಈಗ ಒಂದು 10 ಜನ ಸಾಹಿತ್ಯ ಸಮ್ಮೇಳನಕ್ಕೆ ಬಂದರೆ ಎಲ್ಲರ ಕೈಗೆ ಒಂದೊಂದು ಪುಸ್ತಕ ಬರಬೇಕು. ಕೈಗೊಂದು ಪುಸ್ತಕ, ಮನೆಗೊಂದು ಗ್ರಂಥಾಲಯ. ಈ ಒಂದು ಘೋಷಣೆಯನ್ನು ಸಾಹಿತ್ಯ ಸಮ್ಮೇಳನ ಘೋಷಿಸಿ ಬಿಡಬೇಕು. ಎಲ್ಲರ ಮನೆಗೆ ಹೋಗು, 10 ಜನ ಬಂದರೆ ನೋಡಿ, 10 ಜನ ಒಂದೊಂದು ಪುಸ್ತಕ ತಗೊಂಡ್ರೆ 10 ಪುಸ್ತಕ ಆಯಿತು. ಒಂದು ಜಿಲ್ಲಾ ಮಟ್ಟದ್ದು, ತಾಲೂಕು ಮಟ್ಟದ್ದು ಸಮ್ಮೇಳನ ಆದರೆ ಪುಸ್ತಕ ಎಷ್ಟಾಯಿತು? ಒಂದು ಸಣ್ಣ ಲೈಬ್ರರಿ ಕ್ರಿಯೇಟ್ ಆಗ್ತದೆ ಮನೆಯಲ್ಲಿ. ಹಾಗಾಗಿ ಈ ಘೋಷವಾಕ್ಯವನ್ನು ಸಮ್ಮೇಳನಗಳು ಪಾಲಿಸಬೇಕು ಅಂತ ಹೇಳೋದು ನಾನು. ಕೈಗೊಂದು ಪುಸ್ತಕ, ಮನೆಗೊಂದು ಗ್ರಂಥಾಲಯ ಎನ್ನುವ ಪುಸ್ತಕವನ್ನು ನಾವು ನೆನಪಿಟ್ಟುಕೊಳ್ಬೇಕು. ಈಗ ಪುಸ್ತಕ ಓದುವಂತಹ ಒಂದು ಹವ್ಯಾಸ ಬರಬೇಕಾದದ್ದು ಬಾಲ್ಯದಲ್ಲಿ. ನಮ್ಮ ಕೊರೋನಾ ಬಂದು ನೋಡಿ, ಕೊರೋನಾ ಬಂದ ಮೇಲೆ ನಮ್ಮಲ್ಲಿ ಬರ್ತಾ ಇದ್ದಂಥ ಕೆಲವು ಬಾಲಮಂಗಳ, ತುಂತುರು, ಚಂದಮಾಮ, ಚಂಪಕ, ಬಾಲಮಿತ್ರ ಪುಸ್ತಕಗಳು ಇಲ್ವೇ ಇಲ್ಲ. ಅಂಗಡಿಯಲ್ಲಿ ಕೇಳಿ, ಅದು ಅವರಿಗೆ ವರ್ಕೌಟ್ ಆಗುವುದಿಲ್ಲ ಅಂತೆ ಸರ್ ಅಂತ ಹೇಳ್ತಾರೆ ಅವರು. ಮತ್ತೆ ಮಕ್ಕಳು ಎಂಥದ್ದು ಮಾಡಬೇಕೀಗ? ನನ್ನ ಮನೆಯಲ್ಲಿ ಮಕ್ಕಳು ಓದ್ತಾ ಇದ್ರು ಪುಸ್ತಕ, ಪುಸ್ತಕ ಸಿಗ್ತಾ ಇಲ್ಲ. ಆಗ ಏನಾಗ್ತಾರೆ ಮಕ್ಕಳು, ಅವರಿಗೆ ಓದುವುದು ಕೊಡದೇ ಇದ್ದರೆ ಮೊಬೈಲಿಗೆ, ಟಿವಿಗೆ ಹೋಗುವುದು ಮಾಮೂಲು. ನಾವು ಓದೆ ಮಕ್ಕಳು ಟಿವಿ ನೋಡ್ತಾರೆ. ಆ ಟಿವಿ ನೋಡುವುದಕ್ಕೆ ಪರ್ಯಾಯವಾಗಿ ಏನು ಕೊಡ್ತೀರಿ ಮಕ್ಕಳಿಗೆ ನೀವು? ಕೊಡಲಿಕ್ಕೆ ಏನಿದೆ? ಇದು ಎಲ್ಲ ಕಡೆಯೂ ಹೀಗೆ ಉಂಟಾ ಅಂತ ನಾನು ಸಂಶಯ ಬಂದು ಕೇರಳದ ನನ್ನ ಒಬ್ಬ ಮಿತ್ರನ ಹತ್ರ ಕೇಳಿದೆ, ನಿಮ್ಮಲ್ಲಿ ಈಗ ಉಂಟಾ ಮಕ್ಕಳ ಪುಸ್ತಕಗಳು ಬರ್ತಾ ಉಂಟಾ ಅಂತ. ಅವ 10 ಪುಸ್ತಕಗಳು ಹೇಳಿದ. ಯುರೇಕಾ ಅಂತ ಒಂದು ಬರ್ತದೆ ಅಂತೆ, ಬಾಲರಮ ಅಂತ ಒಂದು ಬರ್ತದೆ, ಮಿನ್ನಾ ಮಿನ್ನಿ ಅಂತ ಒಂದು ಬರ್ತದೆ, ಬಾಲಭೂಮಿ, ಬಾಲಮಂಗಳ, ಕಳಿಕುಡುಕ, ಚಿತ್ರಭೂಮಿ, ಮಲರ್ವಾಡಿ, ಕೊಂಡಾಟಂ, ಮೈಲ್ಪೀಳಿ, ಆಮೇಲೆ ತಲಿರ್. ಇಷ್ಟು 10 ಪುಸ್ತಕಗಳು ಮಕ್ಕಳಿಗಾಗಿ ಕೇರಳದಲ್ಲಿ ಇವತ್ತು ಬರ್ತಾ ಇದೆ. ನಮಗೆ ಯಾಕೆ ಬರ್ತಾ ಇಲ್ಲ? ಹಾಗಾಗಿ ಈ ವಿಚಾರಗಳನ್ನು ನಾವು ನೆನಪಿಟ್ಕೊಳ್ಬೇಕು. ಈ ಮಕ್ಕಳಿಗೆ ನಾವು ಪುಸ್ತಕವನ್ನು ಕೊಟ್ಟು ಓದಿಸದೇ ಇದ್ದರೆ ಮತ್ತೆ ಅವರಲ್ಲಿ ಸಾಹಿತ್ಯ ಆಸಕ್ತಿ ಬೆಳೆಯುವುದು ಹೇಗೆ? ಬೆಳೆಯುವುದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಅದಕ್ಕೂ ನಾವು ಯೋಚನೆ ಮಾಡಬೇಕು ಅದರ ಬಗ್ಗೆ. ಮಕ್ಕಳ ಪುಸ್ತಕ ಅಂದರೆ ವಾರಪತ್ರಿಕೆ, ತಿಂಗಳ ಪತ್ರಿಕೆ ಎಲ್ಲ ಬರ್ತಾ ಇತ್ತು ನೋಡಿ, ಅದು ಬರ್ತಾ ಇಲ್ಲ ಈಗ. ಹಾಗಾಗಿ ಅದು ಬರುವ ಅಂತೆ ನಾವು ನೋಡಿಕೊಳ್ಬೇಕು ಎನ್ನುವಂಥದ್ದನ್ನು ಹೇಳಿ ನನಗೆ ಕೊಟ್ಟ ಸಮಯ ಆಗ್ತಾ ಬಂತು. ಈ ಸಮ್ಮೇಳನ ಇದೆ ಅಂತೇಳಿ ನನಗೆ ಒಂದು 2 ತಿಂಗಳ ಮೊದಲು ಫೋನ್ ಮಾಡಿದರು, ಸರ್ ನೀವು ಬರಬೇಕು ಅಂತ. ಆಮೇಲೆ ಕನಿಷ್ಠ ಒಂದು 10 ಫೋನ್ ಬಂದಿದೆ. ನಾನು ದೊಡ್ಡ ಜನ ಅಂತ ಫೋನ್ ಬಂದದಲ್ಲ, ಅವರ ಕೆಲಸದ ಕಮಿಟ್ಮೆಂಟ್ನ ಬಗ್ಗೆ ನನಗೆ ತುಂಬ ಮೆಚ್ಚುಗೆ ಇದೆ. ಇದರ ಸಂಘಟನೆಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯವರು ಒಂದು ಕಾರ್ಯಕ್ರಮ ಒಳ್ಳೆಯದಾಗಬೇಕು ಅಂತೇಳಿ.